ನಮಸ್ಕಾರ. ಸರ್ವತ್ರ ಪ್ರಸಿದ್ಧಾಧಿಕರಣ ಅಥವಾ ಸರ್ವಗತತ್ವಾಧಿಕರಣ ಅಧ್ಯಯನವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಎರಡನೆಯ ಪಾದದ ಮೊದಲನೇ ಅಧಿಕರಣ ಹಾಗೂ ಒಟ್ಟಾರೆ ಬ್ರಹ್ಮಸೂತ್ರಗಳ ಹದಿಮೂರನೇ ಅಧಿಕರಣ ಆಗಿರುತ್ತದೆ. ದೇವತೆ ಎನಿಸಿರುವ ಆದಿತ್ಯ ಹಾಗೂ ಎಲ್ಲ ಜೀವರುಗಳು ಸರ್ವಗತರಲ್ಲ ಎಂದು ತಿಳಿಸಿಕೊಡುವುದು ಈ ಅಧಿಕರಣದ ಉದ್ದೇಶ ಆಗಿದೆ. ಆಯಾ ಶ್ರುತಿ ಪ್ರಕರಣ ವಿಶೇಷಗಳಲ್ಲಿ ಉಕ್ತವಾದಂತಹ ವ್ಯಾಪ್ತತ್ವ, ಬ್ರಹ್ಮಶಬ್ದಾರ್ಥತ್ವ, ಅಶರೀರತ್ವ, ಅಶ್ರುತತ್ವ ಇವೇ ಮುಂತಾದ ಧರ್ಮಗಳು ಪರಬ್ರಹ್ಮನಾದ ವಿಷ್ಣುವನ್ನು ಬಿಟ್ಟು ಬೇರೆಯವರಲ್ಲಿ ಇಲ್ಲವಾದುದರಿಂದ ವಿಷ್ಣುವೇ ಸರ್ವಗತನಾಗಿದ್ದಾನೆ ಎಂದು ಈ ಅಧಿಕರಣವು ಸಾಧಿಸಿ ತೋರಿಸುತ್ತದೆ, ಪ್ರೂವ್ ಮಾಡುತ್ತದೆ. ಈ ಅಧಿಕರಣದಲ್ಲಿ ಸರ್ವಗತವೆಂಬ ಲಿಂಗಾತ್ಮಕವಾದ ಅನ್ಯತ್ರ ಪ್ರಸಿದ್ಧ ಶಬ್ದವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಅಣುಭಾಷ್ಯದಲ್ಲಿ ಸರ್ವಗಃ ಅಂತ ವರ್ಡ್ ಇದೆ. ಈ ಅಧಿಕರಣದಲ್ಲಿ ಬರುವ ಎಂಟು ಸೂತ್ರಗಳಲ್ಲಿ ನಾವು ಈಗಾಗಲೇ ಆರು ಸೂತ್ರಗಳ ಅಧ್ಯಯನವನ್ನು ಮಾಡಿರುತ್ತೇವೆ. ಈಗ ಏಳನೆಯ ಸೂತ್ರವನ್ನು ತಿಳಿಯುವ. ಓಂ ಅರ್ಭಕೌಕಸ್ತ್ವಾತ್ ತದ್ಯ ಪದೇಶಾಚ್ಚ ನೇತಿ ಚೇನ್ನ ನಿಚಾಯತ್ವಾದೇವಂ ವ್ಯೋಮವಚ್ಚ ಓಂ. ಮೂವತ್ತೆಂಟನೆಯ ಶ್ಲೋಕ ಟೋಟಲಿ. ಈ ಇದರಲ್ಲಿ ಏಳನೇದು. ಅರ್ಭಕ ಚಿಕ್ಕದಾದ, ಓಕಸ್ತ್ವಾತ್ ಸ್ಥಾನ ಹೇಳಿರುವುದರಿಂದಲೂ, ತತ್ ಚಕ್ಷುರ್ಮಯಾದಿ ಮೊದಲಾದ ಜೀವಧರ್ಮಗಳು ವ್ಯಪದೇಶಾಶ್ಚ ಹೇಳಿರುವುದರಿಂದಲೂ ನ ಸರ್ವಗತನು ವಿಷ್ಣುವು ಆಗುವುದಿಲ್ಲ ಇತಿ ಚೇತ್ ಹೀಗೆ ಎನ್ನುವುದು ಕೂಡ ನ ಯುಕ್ತವಲ್ಲ. ಏಕೆಂದರೆ ವ್ಯೋಮವಚ್ ಆಕಾಶದಂತೆ ಏವಂ ಅಲ್ಪಸ್ಥಾನತ್ವ ಚಕ್ಷುಸ್ತ ಚಕ್ಷುಷ್ಕತೆಗಳಿರುವುದರಿಂದ ನಿಚಾಯತ್ವಾತ್ ಜೀವಂತಸ್ಥರೂಪ ಅಲ್ಪಸ್ಥಾನ ಚಕ್ಷುರಂತಸ್ಥತೆ ಇತ್ಯಾದಿಗಳ ಉಪಾಸನೆ ಹೇಳಿರುವುದರಿಂದ ಸರ್ವಗತನು ವಿಷ್ಣುವೇ ಆಗಿರುತ್ತಾನೆ. ಇದರ ಸಾರ ಅಲ್ಪಸ್ಥಳದಲ್ಲಿ ಇರುವಿಕೆಯನ್ನು ಹಾಗೂ ಚಕ್ಷುರ್ಮಯಾದಿ ಜೀವನ ಧರ್ಮ ಜೀವಧರ್ಮವನ್ನು ಹೇಳಿರುವುದರಿಂದ ಸರ್ವಗತನು ಬ್ರಹ್ಮನಲ್ಲ ಎಂಬ ವಾದವು ಅಯುಕ್ತವಾದದ್ದು. ಏಕೆಂದರೆ ಪರಬ್ರಹ್ಮನು ಅಲ್ಪ ಪ್ರದೇಶದಲ್ಲಿ ಇರುವನೆಂದು ಚಕ್ಷುರ್ಮಯಾದಿ ಎಂದು ಉಪಾಸ್ಯನಾಗಿದ್ದಾನೆ. ಪರಮಾತ್ಮ ಅಲ್ಪ ಪ್ರದೇಶದಲ್ಲಿ ಇದ್ದಾನೆ, ಹೃದಯದಲ್ಲಿ ಚಿಕ್ಕದಾದ ಹೃದಯದ ಅಂತರ್ಗತನಾಗಿದ್ದಾನೆ ಮತ್ತು ಕಣ್ಣು ಇತ್ಯಾದಿಗಳಲ್ಲಿ ಇದ್ದಾನೆ, ಆಕಾಶದಲ್ಲಿದ್ದಾನೆ. ವ್ಯಾಪ್ತವಾದ ಆಕಾಶವು ಅಲ್ಪ ಪ್ರದೇಶದಲ್ಲಿಯೂ ಇರುವಂತೆ ನೋಡಿ, ಆಕಾಶವು ಅಲ್ಪ ಪ್ರದೇಶದಲ್ಲಿ ಇರುವಂತೆ ವ್ಯಾಪ್ತನಾದ ಪರಬ್ರಹ್ಮನು ಕೂಡ ಅಲ್ಪ ಪ್ರದೇಶದ ಪ್ರದೇಶದಲ್ಲಿರುವುದು ಯುಕ್ತವೇ ಆಗಿರುತ್ತಾನೆ. ಆಕಾಶದ ವಿಚಿತ್ರ ಅದು. ಉದಾಹರಣೆಗೆ ಒಂದು ಚಿಕ್ಕದಾದಂಥ ಒಂದು ಒಂದು ಸಣ್ಣದು ಒಂದು ಲೋಟ ತಗೊಳ್ಳೋಣ. ಲೋಟದಲ್ಲಿ ಆಕಾಶ ಇದೆ, ಸ್ಪೇಸ್.
ಪೂರ್ತಿ ಬ್ರಹ್ಮಾಂಡದಲ್ಲಿ ಸ್ಪೇಸ್ ಇದೆ. ಅಂದರೆ ಆಕಾಶ ಬ್ರಹ್ಮಾಂಡದ ಆಕಾರದಲ್ಲಿಯೂ ಇದೆ, ಚಿಕ್ಕದಾದಂಥ ಅಣು ಆಕಾರದಲ್ಲಿದೆ. ಜೀವಿ ಚಿಕ್ಕದ ಅಣು, ಜೀ ಜೀವಿ ಅಣು. ಆ ಜೀವಿಯ ಹೃದಯದಲ್ಲಿ ಸಣ್ಣ ಆಕಾಶ ಇದೆಯಲ್ಲ, ಅದು ಹೃದಯಾಕಾಶ ಅಂತಾರೆ. ಒಟ್ಟಿನ ಮೇಲೆ ಅವಕಾಶ, ಸ್ಪೇಸ್, ಅದು ದೊಡ್ಡದು ಇದೆ, ಸಣ್ಣದಿದೆ. ಆಯಾ ಪರಿಸ್ಥಿತಿಗೆ ತಕ್ಕಂತೆ, ಆಯಾ ವಸ್ತುಗಳಿಗೆ ತಕ್ಕಂತೆ ಅವಕಾಶವು ಇರುತ್ತದೆ. ದೊಡ್ಡದಾಗಿರ್ತದೆ, ಚಿಕ್ಕದಾಗಿರ್ತದೆ. ಹಾಗೆ ಪರಮಾತ್ಮ ಸರ್ವೇಷು ಭೂತೇಷು ಇತಿ ಅಲ್ಪೌಕಸ್ತ್ವಾತ್ ಚಕ್ಷುರ್ಮಯತ್ವಾದಿನ ಜೀವ ವ್ಯಪದೇಶಾಚ್ಚನೇತಿ ಚೇನ್ ಅರ್ಭಕೌಕಸ್ತ್ವೇನ ಚಕ್ಷುರ್ಮಯಾ ಮಯತ್ವಾದೋರೂಪೇಣ ಚ ತಸ್ಯೈವ ವಿಷ್ಣೋಃ ನಿಚಾಯತ್ವಾತ್ ಸರ್ವಗತತ್ವೇಪಿ ಅಲ್ಪಾಕಸ್ತ್ವಂ ಚ ಯುಜ್ಯತೆ ವ್ಯೋಮವತ್. ಸರ್ವ ಪ್ರಾಣಿಗಳೊಳಗೆ ಅವಿತಿರುವ ಇವನನ್ನೇ ಬ್ರಹ್ಮನೆನ್ನುತ್ತಾರೆ ಬ್ರಹ್ಮನೆನ್ನುತ್ತಾರೆ. ಸರ್ವ ಪ್ರಾಣಿಗಳಲ್ಲಿ ಆಯಾ ದೇಹಾಕಾರದಲ್ಲಿದ್ದಾನೆ. ಸರ್ವ ಪ್ರಾಣಿಗಳ ಹೃದಯ, ಚಿಕ್ಕದಾದ ಹೃದಯದಲ್ಲಿ, ಹೃದಯ ಅವಕಾಶದಲ್ಲಿ, ಹೃದಯಾಕಾಶದಲ್ಲಿ ಇದ್ದಾನೆ ಎಂದು ಸೂಕ್ಷ್ಮ ಪ್ರದೇಶದಲ್ಲಿರುವವನನ್ನಾಗಿ ಹಾಗೂ ಕಣ್ಣು ಇರುವಿಕೆಯೇ ಮೊದಲಾದ ಜೀವನ ಲಕ್ಷಣಗಳನ್ನು ಹೇಳಿರುವುದರಿಂದ ಸರ್ವಗತನು ವಿಷ್ಣು ಅಲ್ಲವೆಂದರೆ ಅದು ಯುಕ್ತವಲ್ಲ. ಸರ್ವಗತನು ಪರಬ್ರಹ್ಮನು ಅಲ್ಲ ಅಂದರೆ ಅದು ಯುಕ್ತವಲ್ಲ. ಏಕೆಂದರೆ ಅಲ್ಪಸ್ಥಾನದಲ್ಲಿ ಇರುವವನನ್ನಾಗಿಯೂ ಸ್ಮಾಲ್ ಪ್ಲೇಸ್ನಲ್ಲಿ ಒಳಗಡೆ ಇರ್ತಾನೆ ಮತ್ತು ಚಕ್ಷುರ್ಮಯದ ಅದೇ ರೂಪಗಳಿಂದ ಕಣ್ಣು ಇತ್ಯಾದಿ ಅದೇ ರೂಪಗಳಿಂದ ವಿಷ್ಣುವಿನ ಉಪಾಸನೆಯನ್ನು ಹೇಳಿರುವುದರಿಂದ, ಅಂದರೆ ಎಲ್ಲ ಕಡೆಯೂ ಅವನ ಉಪಾಸನೆ ಹೇಳಿದ್ದಾರೆ, ಚಿಕ್ಕದಾದ ಸ್ಥಳದಲ್ಲಿಯೂ ಅವನ ಉಪಾಸನೆ ಹೇಳಿದ್ದಾರೆ. ಆದ್ದರಿಂದ ವಿಷ್ಣುವು ಸರ್ವಗತನಾದರೂ ಪರಬ್ರಹ್ಮನು ಎಲ್ಲ ಕಡೆ ಇದ್ದರೂ ಅಲ್ಪಸ್ಥಾನದಲ್ಲಿ ಅವನ ಇರುವಿಕೆಯು ಆಕಾಶದಂತೆ ಯುಕ್ತವೇ ಆಗಿರುತ್ತೆ. ಅಂದರೆ ಎಲ್ಲ ದೊಡ್ಡ ದೊಡ್ಡ ಸ್ಥಾನಗಳಿದ್ದಾನೆ, ಚಿಕ್ಕ ಸ್ಥಾನದಲ್ಲಿ ಇಲ್ಲ ಅಂತ ಹಾಗನ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಆಕಾಶ ಸ್ಪೇಸು ದೊಡ್ಡ ಸ್ಥಾನದಲ್ಲಿ ದೊಡ್ಡದಾಗಿರ್ತದೆ, ಚಿಕ್ಕ ಸ್ಥಾನದಲ್ಲಿ ಚಿಕ್ಕದಾಗಿರ್ತದೆ. ಹಾಗೆ ಸ್ಪೇಸು ಥರ, ಆಕಾಶ ಥರ, ಅವಕಾಶ ಥರ ಪರಬ್ರಹ್ಮನಾದ ವಿಷ್ಣು ಎಲ್ಲ ಸ್ಥಳದಲ್ಲಿಯೂ ಇರುತ್ತಾನೆ, ಸರ್ವಗತನಾಗಿದ್ದಾನೆ ಸರ್ವಗತನಾಗಿದ್ದಾನೆ. ಸರ್ವಗತನಾದರೂ ಆಕಾಶದಂತೆ ಅಲ್ಪ ದೇಶ ಸ್ಥಿತಿಯೂ ಅವನಿಗಿರುತ್ತೆ. ಎಲ್ಲ ಕಡೆ ಇದ್ದರೂ ಕೂಡ ಅಣಿಯೋರಣೀಯಾನ್ ಮಹತೋ ಮಹಿಯಾನ್, ಅಣುವಿನಲ್ಲಿ ಅಣುವಾಗಿರ್ತಾನೆ, ಮಹತ್ತಿನಲ್ಲಿ ಮಹತ್ತಾಗಿರ್ತಾನೆ, ಮಹತ್ತಿಗಿಂತ ಮಹತ್ತಾಗಿರ್ತಾನೆ, ಅಣುವಿಗಿಂತ ದೊಡ್ಡ ಅಣುವಾಗಿರ್ತಾನೆ ಮತ್ತು ಅಣುವಿನಕ್ಕಿಂತ ಒಳಗಡೆ ಅಣುವಾಗಿರ್ತಾನೆ, ಸೂಕ್ಷ್ಮ. ಸರ್ವೇಂದ್ರಿಯ ಮನೋವಿಷ್ಣು ಸರ್ವಪ್ರಾಣಿಷು ಚ ಸ್ಥಿತಃ ಸರ್ವನಾಮಾಭಿಧೇಯಶ್ಚ ಸರ್ವವೇದೋತಿತಶ್ಚ ಸರ್ವವೇದೋದಿತಶ್ಚ. ವಿಷ್ಣುವು ಸರ್ವಪ್ರಾಣಿಗಳಲ್ಲಿದ್ದು ಇಂದ್ರಿಯಗಳಿಗೆ ನಿಯಾಮಕನಾಗಿರುವುದರಿಂದ ಸರ್ವೇಂದ್ರಿಯಮಯನಾಗಿದ್ದಾನೆ. ಎಲ್ಲ ಇಂದ್ರಿಯಗಳಿಗೆ ಅವನೇ ಇನ್ಚಾರ್ಜು, ಎಲ್ಲ ಇಂದ್ರಿಯಗಳ ಅಂತರ್ಗತ ಅವನೇ ಇದ್ದಾನೆ. ವಿಷ್ಣುವು ಸರ್ವನಾಮಗಳಿಂದಲೂ ವಾಚ್ಯನಾದುದರಿಂದ ಸರ್ವವೇದಗಳಿಂದ ಪ್ರತಿಪಾದಿತನಾಗಿದ್ದಾನೆ. ಸರ್ವನಾಮಗಳಿಂದ ವಾಚ್ಯನಾಗಿದ್ದಾನೆ, ಸರ್ವವೇದಗಳಿಂದ ಪ್ರತಿಪಾದಿತನಾಗಿದ್ದಾನೆ ಎಂದು ಸ್ಕಾಂದ ಪುರಾಣದ ವಾಕ್ಯವಿದೆ. ಆದುದರಿಂದ ವಿಷ್ಣುವೇ ಸರ್ವಗತನು. ಆದ್ದರಿಂದ ಪರಬ್ರಹ್ಮನಾದ ವಿಷ್ಣುವೇ ಸರ್ವಗತನು.
ಇನ್ನು ಮುಂದಿಂದು ಎಂಟನೇದು ಓಂ ಸಂಭೋಗ ಪ್ರಾಪ್ತಿ ರೀತಿ ಚೇನ್ನ ವೈಶೇಷ್ಯಾತ್ ಓಂ. ಎಂಟನೆಯ ಅಥವಾ ಮೂವತ್ತೊಂಬತ್ತನೆಯ ಬ್ರಹ್ಮಸೂತ್ರವನ್ನು ನಾವು ಮುಂದುವರಿಸೋಣ. ಇದು ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯ ಇದರ ಒಂದು ಚಿಕ್ಕದಾದಂಥ ಕೊಡುಗೆ. ಶಾಲಾ ಕಾಲೇಜುಗಳ ಮಾದರಿಯಲ್ಲಿ ಹರಿದಾಸ ಸಾಹಿತ್ಯದ ಶಿಕ್ಷಣವನ್ನು ವಿಶ್ವದಾದ್ಯಂತ ನಿರೂಪಿಸಲು ಸ್ಥಾಪಿತವಾದ ಮೊಟ್ಟ ಮೊದಲ ವಿದ್ಯಾಲಯ. ಸ್ಥಾಪನೆ ಹತ್ತೊಂಬತ್ತು ನೂರ ತೊಂಬತ್ತೇಳು. ನಾವು ರಜತ ಮಹೋತ್ಸವವನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದೆವು. ನಮ್ಮ ವಿಶೇಷವಾದ ಈ ಕಲಿಕಾ ಸ್ಕೀಮನ್ನು ಬೇರೆಯವರು ಮೆಚ್ಚಿದರು, ಅನೇಕರು ಇದನ್ನು ಕೂಡ ಅಳವಡಿಸಿಕೊಂಡರು. ಇದು ಬಹಳ ಸಂತೋಷದ ವಿಷಯ. ಈ ರೀತಿ ದಾಸ ಸಾಹಿತ್ಯದ ಅಧ್ಯಯನ ಕೇಂದ್ರಗಳು ಬೇರೆ ಬೇರೆ ಸಂಸ್ಥೆಗಳು ಹುಟ್ಟು ಹಾಕಬೇಕು, ದಾಸ ಸಾಹಿತ್ಯವನ್ನು ವಿಶ್ವವ್ಯಾಪಿ ಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಹರೇ ಶ್ರೀನಿವಾಸ. ಬ್ರಹ್ಮಸೂತ್ರ ಭಾಷ್ಯ, ಶ್ರೀ ಮಧ್ವಗುರುಗಳ ಭಾಷ್ಯ ಅನುಸಾರ. ಹರೇ ಕೃಷ್ಣ. ಮುಂದುವರಿಸೋಣ.
ಜಾಲಿ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಜೈ ಶ್ರೀನಿವಾಸ, ಜೈ ಜೀವೋತ್ತಮ, ಜೈ ಜೀವೋತ್ತಮ, ಜೈ ಜೀವೋತ್ತಮ.